ಯವ್ವಾ, ಎಷ್ಟು ಬಿಸಿಲು ಐತಿ, ಕಂಡಪಟ್ಟೆ ಬಿಸಿಲು ಹತ್ತಾಕತ್ತು. ನಮ್ಮ ಅಪ್ಪಗೆ ಹೇಳಿದ್ದೆ ನಾನು, ಮತ್ತೆ ಬಂದ್ ಬರೇ ಗೊಂಜಾಳ ಹಾಕೋದು, ಜೋಳ ಬಿತ್ತುದು, ತೊಗರಿ ಹಾಕೋದು, ಬರೇ ಇದನ್ನ ಮಾಡ್ತಾನ. ನಮ್ಮ ಅಪ್ಪನ ಸಂಬಂಧ ಸಾಕ್ ಸಾಕಾಗೈತಿ ನೋಡು. ಬಾಳೆ ಗಿಡಗಳು ಹತ್ತಿದ್ನಂದ್ರ ನಾ ಬಂದ್ ಕುಂದಿರ್ತಿದ್ದಿಲ್ಲ ಇಲ್ಲಿ, ತಂಪಾಕೈತಿ. ಎಲ್ಲಾ ಬಿಟ್ಕೇಶಿಂದ ಬರೇ ತೊಗರಿ ಹಾಕ್ತಾನವ, ಸಾಕಾಗೈತಿ ನಮ್ಮ ಅಪ್ಪನ ಸಂಬಂಧ ರೀ.
ಇಂಥ ಬಿಸಿಲಾಗಿದ್ಯಾನು ಚೆಂಡು ಹೂ ಬರ್ಲಾತಿ ಅನ್ ಸೇವಂತಿಗೆ ಹೂ ಬರ್ಲಾತಿ. ಓ, ಇದು ಚೆಂಡು ಹೂ ಅಲ್ಲ, ಸೇವಂತಿಗೆ ಹೂವು ಅಲ್ಲ, ಹುಡುಗಿ ಐತಿ ಓ ಹುಡುಗಿ. ಇಂಥ ಬಿಸಿಲಾಗ ಹುಡುಗಿ ಬರ್ಲಾತಿ. ಹೂ ಕಿತ್ ಕಿತ್ಕೊಂಡು ಹಿಂದೆ ಬಿಡ್ತಾನ ನಾ, ಇವ್ ಇಂಥ ಹೂ ಬಿಡ್ತಾನ ನಾ ಬಿಸಿಲಾಗ ಬಂದ್ರ. ಇಂಥ ಬಿಸಿಲಾಗ ಇಂಥ ಹುಡುಗಿನ ಬಿಡ್ಲ, ಇವತ್ತು ಹೋಗಿ ಮಾತಾಡ್ಸೇ ಬಿಡ್ತಾನ. ಆಕಿ ಬಂದರೆ ಬರ್ಲಿಕ್ಕೆ ನನ್ನ ಅಂತೇಳಿ ಆಕಿನ ಹಿಡಿದು ಮಾತಾಡ್ಸ್ಲಿಕ್ಕೆ ಅಂದ್ರೆ ನನ್ನ ಹೆಸರು ಸಂತೂನೇ ಅಲ್ಲ. ಎಂತೆಂಥ ಹುಡುಗಿಯರನ್ನ ಬಿಟ್ಟಿರ್ಲಿಲ್ಲ ಆಕಿ ನನ್ನ ಬಗ್ಗೆ ಏನ್ ತಿಳ್ಕೊಂಡಾಳ ಏನಂತ್ರ ಇವತ್ತು ಮಾತಾಡ್ಸಲಾರ್ದ ಬಿಡುದೇ ಇಲ್ಲಿ, ಬಂದರೆ ಬರ್ಲಿಲ್ಲಿ. ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ.
ಅಲ್ಲ, ಬಸ್ ಸ್ಟ್ಯಾಂಡ್ನಾಗ ಆಟ ನಿಂದಿರ್ತಾರತ್ ಮಾಡಿದ್ ನಾನು. ನಾ ಮೂರ್ ಹೊಲ್ ರೋಡಾಗು ನಿಂದಿರ್ತಾರ ಇವ್ರು. ಅಪ್ಪಿ ಬಾಬಾ ಬಾ, ಇಂತ ಬಿಸ್ಲಾಗ ಯಾಕೆ ಹಿಂಗ್ ನಿಂತಿ? ಹಿಡಿ ತಗೋ, ಹಿಡಿ ತಗೋ.
ಏ, ನಾನ್ ಬೇಡ್ಕೊಳ ಗಾಳಿ ಏನ್ ನಾನೇನ?
ಏ, ಇರ್ಲಿ ಬಿಡ, ಹಂಗ ಅನ್ಬೇಡ. ಹಿಡಿ ಪಾಪ, ಬಿಸ್ಲಾಗ ನಿಂತಿಯಲ್ಲ, ಹಿಡಿ ತಗೋ ಒಂದ್ ಚಾಕ್ಲೇಟ್.
ನಿನಗೆ ಎಟ್ ಬೇಕು ಹೇಳ, ರೊಕ್ಕ ಕೊಡ್ತಾನ. ನಾನೇನ್ ಬೇಡ್ಕೊಳ ಮಾಡಿದೇನ?
ಅಯ್ಯ ಇದು ಅಯ್ಯ, ಹಂಗ್ಯಾಕ್ ಮಾಡ್ತೀಯಪ್ಪ? ಶಿಟ್ ಶಿಟ ರೊಕ್ಕ ತಗೊಳಂಗ್ ಶಿಟ್ ಮಾಡ್ತಾರೇನ? ಯಾಕೆ ಇರ್ಲಕ್ಕ ಮತ್ತೆ ಎಷ್ಟೊತ್ತ ನಿಂತಿ? ಮತ್ತೆ ರೊಕ್ಕ ಬೇಷ ಆಗಿರ್ಬೇಕು ನಿನಗೂ. ಇರಲ್ಲ ಹಿಡಿ, ನಾನು ಕೊಡ್ತೇನೆ. ಬೇಕಾದಾಗ ಒಂದ್ ರೂಪಾಯಿ ಒಂದ್ ಪೆಪ್ಸಿ ತಿನ್ನು, ಸಣ್ಣ ಒಂದ್ ಪೆಪ್ಸಿ ತಿನ್ನು, ಬಿಸಿಲು ಭಾಳ ಐತಿ, ಹಿಡಿ ತಗೋ.
ನನ್ಗೇನ್ ಪೆಪ್ಸಿ ತಿನ್ನಿಸಿ, ನಿನಗೆ ಕುಲ್ಪಿ ತಿನ್ನಿಸ್ತಾನ ಬಾ.
ಕುಲ್ಪೆ ನನಗ್ ಕುಲ್ಪೆ ಕೊಡಿಸ್ತೀಯ ನೀನ್? ಇರ್ಲಿ ಪಾಪ, ಬಿಸ್ಲಾಗ್ ನಿಂತ ಹಾಡ ಹಾಡಕತ್ತ ಒಂದ್ ರೂಪಾಯಿ ಕೊಡಕ್ ಹೋದ್ರ ಕುಲ್ಪೆ ಕೊಡ್ತೀನಿ ಕುಲ್ಪೆ ಅಂತ ನೋಡಿವ. ಏ ನೀನ್ ತಗೋ ತಗೋ, ರೊಕ್ಕ ಯಾಕಿರ್ಲ ಕೆಟ್ಟ ಮಾಡ್ತಿ ಮೆರವಣಿಗೆ.
ಹೇ, ನಾನೇನ್ ಬೇಡ್ಕೊಳ ಮಾಡಿ ಅನ್ನಿ? ಹಾ,
ಅಯ್ಯ, ಇದೇನ ತೆಲಿಗಿಲಿ ಕೆಟ್ಟೈತಿ ಏನ್ ಇದಕ್ಕ? ಹಾ, ನಿನ್ ಬೆಲ್ ರೊಕ್ಕ ಅದಾತ್ ನೀ ಹೇಳಕತಿ, ಹೋಗಲ್ ಬಿಡು. ಭಿಕ್ಷೆ ಅಂದ್ರ ನೀ ರೊಕ್ಕ ಅಂದ್ರ ಬೇಡವಲ್ಲ ಇಲ್ಲ, ಮತ್ತ ಹಾಡ ಯಾಕೆ ಹಾಡಕತ್ತಿದ್ಯ?
ಏನೋ ಚಂದದಾಳ ಅಂತ ಹೇಳಿ ನೋಡಿ ಹಾಡ್ಲತ್ತಿದ್ದಿ.
ಅಂದ್ರ ಚೆಂದ ನೋಡಿ ಹಾಡ ಹಾಡವ ನೀನ.
ಹ್ಮ್
ಅಯ್ಯ, ತಲಿ ಕೊಟ್ಟೈತ ಅನ್ನೋದ ನನಗೂ ಗೊತ್ತೈತಿ. ನಮ್ಮ ಊರಾಗ ನಾಲ್ಕೈದು ಮಂದಿ ತಲಿ ಕೆಟ್ಟ ಬರೇ ಹಾಡನ ಹಾಡ್ತಿದ್ರ ಅವ್ರ. ನೀನು ಹಂಗನ ಬಾ, ನೀನ್ ಧಾರವಾಡಕ್ಕೆ ಹೋದ್ ಅಡ್ಮಿಂಟರ್ ಮಾಡ್ತೀನಿ.
ತಲಿ ಕೆಡುದಲ್ಲ, ನಾ ಕೆಡ್ಸಾವದನ್ನ ತಲಿ ಕೆಡುದಿಲ್ಲ ನಂದು, ಕೆಡಿಸ್ತನ ಬರೇ.
ಹಾ, ಕೆಡ್ಸಾವ? ಹಾ, ಕೆಡ್ಸಾವದಿಯಾ? ಏನ್ ಕೆಡ್ಸಾವಪ್ಪ ನೀನ?
ತಲಿ ತಲಿ ಕೆಡಿಸ್ತನ ನಿಮ್ಮಂತ ಹುಡುಗ್ಯಾರ್ದ
ಯಾರ್ದ? ನಾವ್ ಕೆಡ್ಸ್ಕೊಳಂಗಿಲ್ಲ.
ಕೆಡಂಗ್ ಮಾಡ್ತೇನೆ.
ಹಾ, ಹುಡುಗಿಯರ್ ತಲಿ ಕೆಡ್ಸಾವ ನೀನ? ಕಾಲಾಗಿನ್ ಚಪ್ಪಲ್ ಕೈಯಾಗ ಬರ್ತಾವ ನಿನಗಿನ.
ಏ ಏನ್ ತಿಳ್ಕೊಂಡಿ ನಾ ಅಂದ್ರ?
ಅಯ್ಯ ನಿನ್ನೆ ನಾ ತಿಳ್ಕೊಳ್ಳಿ, ಹಾಡ ಹಾಡಕತ್ತಿದ್ದೆ, ಒಂದ್ ರೂಪಾಯಿ ಕೊಡಾಕ್ ಬಂದಿದ್ದೆ.
ಒಂದ್ ರೂಪಾಯಿ ತೊಗೊಳಂಗ್ ಕಾಣಿಸಿ ಎಣ್ಣ ಏನ್ ಬೇಡ್ಕೊಳಂಗ್ ಮಾಡಿ ಎಣ್ಣ ನೇನ?
ಆ ಎಷ್ಟ್ ಸಲ ಹೇಳ್ತಿ ಹೊಳ್ಳಿ ಬೇಡ್ಕೊ ಬೇಡ್ಕೊ ಬೇಡ್ಕೋರ ಏನ್ ಕಿಮ್ಮತ್ತಿಲ್ಲ ಏನೇ? ಹಾಡ ಹಾಡ್ಕೋತ ನಿಂತಿದ್ದೆ, ಅದಕ್ಕೆ ಇರ್ಲಿ ಬಿಡು ಅಂತ ಹೇಳಿ ಒಂದ್ ರೂಪಾಯಿ ಕೊಡಾಕ್ ಬಂದಿದ್ದೆ.
ಏನೋ ಹುಡುಗಿ ಚಂದಾಳ ಅಂತ ಹೇಳಿ ಹಾಡ್ಲತ್ತಾನ ನೋಡಿ ಏನ್ರ ಇದು ಮಾಡ್ಬೇಕಂದ್ರ ಒಂದ್ ರೂಪಾಯಿ ಕೊಡ್ಲಾಕ ಬಂದಾಳಿ.
ಆ ದಾರಿ ಹಿಡ್ದ ಬರೋಣ ಚಂದ ಕಂಡ್ರ ನಿನಗ?
ಹ್ಮ್.
ನಡೆ ಹೋಗಿ ನಿನ್ನ ಮಾರಿ ನೋಡ್ಕೋ, ಯಾವಾಗ ಬೀಳ್ತಾವ ನಿನಗ?
ಏ ಏನ ಮಾ ಕನ್ನಡಾಗ ನೋಡ್ಕೋತಾನ ಮಾರಿನ.
ನೀನ ನೀನ್ ನೋಡ್ಕೊಂಡಿದ್ದೆ, ನೀ ಯಾಕೆ ಇಲ್ಲಿ ನಿಂದಿರ್ತಿದ್ದೆ ನಡು ದಾರ್ಯಾಗ?
ಹ್ಮ್. ಇನ್ನ ನಿನ್ನಂತ ಮಂದಿ ಹಾದ್ಯಾಗ ನೂರ್ ಮಂದಿ ಬರ್ತಾರು, ನೂರ್ ಮಂದಿ ಹೋತಾರು. ಅದನ್ನ ಹೇಳಕ್ ಹೋಗ್ಬೇಡ ನನಗೆ. ಆದ್ರೂ ನನಗೆ ಯಾರು ಬೀಳಂಗಿಲ್ಲ, ಬರೀ ದಿನ ಬರೀ ನೋಡ್ತಾರ ಹೋತಾರ ನೋಡ್ತಾರ ಹೋತಾರ.
Oh, no, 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 no.
ಹಾ ಇಲ್ಲಿ ನಿಂತ ಮಂಗ್ಯಾನ ಗತೆ ಮಾಡಿದ್ರ ಮತ್ತೆ ನೋಡೋರು ಹೋಗೋರು, ಇನ್ನ ಯಾರು ಕೊಡ್ತಾ ಕೊಟ್ಟಿಲ್ಲ ನಿನಗ, ಅದಕ್ಕ ಹಿಂಗ ಮಾಡಕತ್ತಿ ನೀನ್.
ಹೊಡ್ತಾ ಕೊಡಂಗ ಏನ್ ಮಾಡಿನ?
ಆ ಅದೇನೋ ಹಾಡ ಹಾಡ್ತಿದ್ದಿಲ್ಲ ಆಗಳೆ, ನಾವ್ ಹೊಳ್ಳಿ ಹಾಡಿದ್ರ?
ಹಾಡ್ಲ ನಿನ್ಗ್ಯಾರ ಬೇಡತ್ತ.
ಅಯ್ಯ ಯಾರ್ ಹಾಡ್ತಾರ ಹೋಗ, ಹಾಡತ್ ಹಾಡ, ಯಾರು ಹಾಡಂಗಿಲ್ಲ ಹೋಗ. ಬಂದಾನಿಲ್ಲ, ನೀನ್ ಒಂದ್ ರೂಪಾಯಿ ಬೇಕೋ ಬೇಡ?
ಹೇ ರೂಪಾಯಿ ನಿನ್ಗೆ ಎಟ್ ಬೇಕು ಹೇಳಿ.
ಹಾ ನಿನ್ನಂಗೆ ನಂಗೆ ತಲೆಗಿಲಿ ಕೆಟ್ಟೈತೆ ನಾ ಹಾಡ ಗಿಡ ಹಾಡ್ಕೋತ ನಿಂದ್ರಾಕ ಹಿಂಗ ರೋಡ್ ಮ್ಯಾಗ ಏನ್ ತಿಳಿದ್ ಮಾತಾಡಕತ್ತಿ? ಹೋಲ್ ಬಿಡು, ನಿನ್ನ ನಮ್ಮ ಊರಾಗ ನೋಡೇ ಇಲ್ಲ, ಯಾವ್ರು ನೀನ?
ನಾ ಬಿಜಾಪುರದವ, ಈಗ ಇಲ್ಲಿ ಬಂದು ಒಂದ್ ವಾರ ಆಯ್ತು.
ಒಂದ್ ವಾರನ ಯಾರು ಕೊಡ್ತಾ ಕೊಟ್ಟಿಲ್ಲ ನಿನಗ?
ರೊಕ್ಕ ಯಾಕೆ ಕೊಟ್ಟಾರ?
ಹಾ
ಎಲ್ಲ ನಂದ ನೋಡಿ ಪ್ಲಾಟ್ ಹಾಕಿನ ಮನ್ ತೊಗೊಂಡಿನಿ.
ನೀ ತಗೊಂಡೆ ಇದ್ ನೋಟು?
ಹಾ.
ಹಿಂಗ್ ಹಾಡ ಹಾಡಿದ್ರ ಮತ್ತ ಬೇಷ ರೊಕ್ಕ ಆಗಿರ್ಬೇಕು.
ಹಾಡ ಹಾಡಿ ತಗೋತಾರಣ್ಣ, ತೊಗೊಂಡು ತೊಗೊಂಡು ರೊಕ್ಕ ಕೊಟ್ಟು ಹಾಡ ಹಾಡ್ರೆ ಬರ್ತಾವನ? ನೀ ಹಾಡ್ ನೋಡಿ ಬರ್ತಾವನ ಎಲ್ಲ?
ನನ್ ನಿನಗೆ ತಲೆ ಕೆಟ್ಟೈತೆ ಏನ್ ಹಾಡ ಹಾಡಾಕ? ಇದೇನೈತ್ಲಾ ಇದು ಅಷ್ಟು ನಮ್ದ ಇದು ಹೊಲ.
ಹಾಡ್ರ ಬರ್
ನಮ್ಮ ಅಪ್ಪ ಹೇಳಿದ್ದೆ ನಾನ, ನೋಡು ಇಂತೆಲ್ಲ ಒಂದ್ ಸ್ವಲ್ಪ ನೆರಳ್ ಮಾಡಕ್ ಏನಾರ ಹಚ್ಚಪ ಅಂತ ಹೇಳಿ ತೊಗರಿ ಗಿಗ್ರಿ ಎಲ್ಲಾ ಬಿತ್ತೇನ, ಅದಕ್ಕ ನಾ ಬಂದಿದ್ದೆ. ಬರೋಣ ನೀನ್ ನಿಂತಿದ್ಯಪ್ಪ ಹಾಡ ಹಾಡ್ಕೋತ.
ಎಲ್ಲ ಹೋಗ್ರಿ ನಿಮ್ದೇನಾ? ಎಲ್ಲ ಭಾರಿ ಆಯ್ತಾ ಮತ್ತೆ ಇಲ್ಲೇ ನಂದು ಪ್ಲಾಟ, ಇಲ್ಲಿ ಮಗ್ಲಿಕ್ಕಿ ಹೊಲ ಆದ್ರ ಭಾರಿ ಆತ.
ನೀ ಏನ್ ವಟ ವಟ ಮಾಡಕತ್ತಿ?
ಏನಿಲ್ರಿ, ಇದೆಲ್ಲ ನಿಮ್ದೇ ರೀ?
ಹಾ ಒಟ್ಟು ನಮ್ದ.
ಇದೆಲ್ಲ ನಿಮ್ದೇನಾ? ನೀ ಮನಸ್ಸು ಮಾಡಿ ಇದು ಎಲ್ಲ ನಿಮ್ ನಿಮ್ ಹೆಸರೇನೆ ಆತು.
No, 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 no.
ಅಯ್ಯ ಬ್ಯಾಡಪ್ಪ, ನಮ್ಮ ಅಪ್ಪ ರಗಡ್ ಆಸ್ತಿ ಗಳಿಸಿಟ್ಟ ನನಗ. ನಮ್ಮ ಮುತ್ತೆ ಅಂದು ನಮ್ಮ ಮುತ್ತೆ ತಂದು ಭಾಳ ಐತ್ ನನಗ. ನೀ ಮೊದ್ಲ ಹಾಡ ಹಾಡುದ ಬಿಡು, ಬಿಟ್ಟ ಚಲೋ ನೋಡು. ಇದನ್ನೆಲ್ಲಾ ತಗೊಂಡ್ ಹೇಳ್ತಿಲ್ಲ, ಯಾವ ಹೊಡ್ದಾವ ಶಿಳ ಅದ್ ನೋಡ್ಕೊತ ನಿಂದ್ರ ಹೋಗ. ಯಾಕ್ ನನ್ ತಲೆ ಐತಿ ನೀನು? ಏ ಹೋಗ್ ಹೋಗ್.
ಹೊಡ್ದಾವ ಶೀಳ್ಯಾವಲ್ಲ ಬಾಂಡೆ ಗಿಂಡೆ ಮಾಡಿ ಏನು ಪ್ಲಾಟ್ ಅದಾವು.
ಲಾಟ್ ಅದಾವ?
ಹಾ.
ಏಟ್ ರೂಪಾಯಿ ಒಂದ್ ಕೊಡ್ತಿ?
ಮೂರ್ ರೂಪಾಯಿ ನೀ ಪ್ಲಾಟ್ ನೋಡಿರ್ಲಾಕಿಲ್ಲ, ತಗೊಂಡಂಗ ಕಾಣಲ್ಲ ನೀವು.
ಏ ಇಲ್ಲಪ್ಪ, ನಮ್ಗ ರಗಡ್ ಐತಿ. ಇದ್ ಏಟ್ ಐತಿ ನೋಡ, ನಿಂದ್ ಎಟ್ ದೊಡ್ಡದೈತಿ ನೋಡ, ಅದಕ್ಕೆ ದೊಡ್ಡ ನಮ್ಮ ಅಪ್ಪಂದೈತಿ.
Oh, no, no, no,
ನಾ ಯಾಕ ಅದನ್
ಏನ್ ದೊಡ್ಡದಿದ್ರೆ
no.
ತೊಳಕ್ ಹೋಗ್ಲಿ?
ಇರೋಲ್ಲ, ಪ್ಲಾಟ್ ತಗೋಬೇಕು. ಪ್ಲಾಟ್ ತಗೊಂಡ್ರೆ ಮನಿ ಕಟ್ಲಾಕ ಅನುಕೂಲ ಆತೈತಿ. ನಾವು ಈ ಪ್ಲಾಟ್ ತಗೊಂಡಂಗ ಕಾಣಲ್ಲ, ನಾಲ್ಕು ಲಕ್ಷ ರೂಪಾಯಿ ಒಂದ್ ಪ್ಲಾಟ್ ಅದಾವು.
ಹೌದಾ? ನಾ ಏನ್ ನಾಲ್ಕ್ ಲಕ್ಷ ರೂಪಾಯಿ ಅಂದ್ರೇನು ಗೊತ್ತಿಲ್ಲ ಬಿಡಪ್ಪ, ಎಲ್ಲ ನಮ್ಮ ಅಪ್ಪ ಗೊತ್ತ ಯಾವಾರ. ಸರಿ ಸರಿ, ನಾ ಹೋಗ್ಬೇಕ್, ದಾರಿ ಬಿಡ, ಏನ್ ಮಾತಾಡ್ಕೋತ ನಿಂತಿ? ಸರಿ ದಾರಿ ಬಿಡ, ನಾ ಹೋಗ್ಬೇಕ. ಸರಿ ಸರಿ ಹೋಗ್ತೀನಿ ಸರಿ ನಾನು.
ಏ ಯಾವ ಒಲೆ ನೀ ನಮ್ಮ ಮಗಳ ಕಾಡಿ ಯಾಕೆ ಮಗನ ಸಾಕನ
ಹ್ಮ್ ಯಪ್ಪ ನಾ ಹಿಂಗ್ ಹೊಂಟೀನಿ, ಹಾಡನು ಹಾಡ್ಯಾನ ಮತ್ತೆ ಹಿಂಗ್ ಕೈ ಮಾಡ್ತಾನ ನೋಡಿವ ಹಾಡ್ಯ.
ಯಾಕಲೇ ದಿಬ್ರದಿಂಡೆ ಏನಂತಿ ಮಗನ ನೀ ಆಗ ಹೋಗೋರು ಇದೇ ಮಾಡ್ಕೊತ ಕುಂದಿರ್ತೇನೆ. ಇದ್ದೇ ಗಿದ್ದಾಗ ಐತಿ ಇಲ್ಲ ನಿನಗೆ?
ಕವಾಮೆ ಅಡ್ಡಿ ಅಂತ ಹೇಳಿ ನೀ ಅಡ್ಡ ಬಂದಿಲ್ಲ, ನೀ ಯಾರ?
ಯಾರೋ ಇವ್ರ ಅಪ್ಪ ಅದಿ ನಾನು.
ಹಾ,
ಏನ್ ತಿಳಿದಿ ಮಂಗನ ಮಾತಾಡೋಣ?
ಯಪ್ಪ ಮೊನ್ನೆ ಅವ್ ಬಗ್ಗಸಿಟ್ಟಿದ್ದಿ ನೋಡ ಹಂಗ ಈ ನನ್ನ ಮಗನ್ ಕರ್ಕೊಂಡ್ ಹೋಗಿ ಬಗ್ಗಸಿಡಿ ಅವಂಗ.
ಏನ್ ಇಟ್ಟಿದ್ರಿ ಬಗ್ಗಿಸಿ
ಏ ನಮ್ಮ ಅಪ್ಪ ಇಸ್ರು ಇಡ್ತಾನ ಹಂಗ.
ಹಿಡ್ದಾನ?
ಹಾ ಮತ್ತೆ ನಿಮ್ದೆಲ್ಲ ಚೂರು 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 ಮಾಡ ಹಿಂಗ್ ನಿಂದಿರ್ತೀವಿ ರೋಡ್ ಮ್ಯಾಗ. ನಮ್ಮ ಅಪ್ಪ ಬಗ್ಗ ಶೀಟ ತಿಳ್ಕೊ ಮಗಳ ನಿಂದ ಹರ್ ಹಣ್ಣೊಂದ. ಯಾಕೆಪ್ಪ?
ಹೌದಾ, ಗೊತ್ತಿಲ್ಲ ಮಗನಿಗಿನ.
ಯಾರ ಹಾದಿನೇ ಪ್ಯಾಕ್ ಮಾಡ್ಯಾರಲ್ಲ ಮೂರು ಮಂದಿ ಕೂಡಿ. ಏನೋ ಹುಡುಗಿ ಲಪಡ ಇದ್ದಂಗ ಕಾಣ್ತೈತ್ರಿ.
ನೋಡೋಣ ಬರ್ರಿ ನೋಡೋಣ ಬರ್ರಿ.
ಬರ್ರಿ ಅಣ್ಣಾರ, ಅಣ್ಣಾರ ನೀವು ಅಂದ್ ಹ್ಯಾಂಗ್ರ ಹಂಗಿತ ತಿಳ್ಕೊರಿ, ಒಂದ್ ಎರಡ್ ತಳಸಿ ಬಿಡಾತ್ರಿ ನೀವು.
ಹ್ಮ್ ಹ್ಮ್ ಬರ್ರಿ ನೋಡೋಣ ಬರ್ರಿ ನೋಡೋಣ ಬರ್ರಿ.
ಬರ್ರಿ. ಮತ್ತ ಹಿಂಗ್ ಜಗಳ ಮಾಡೋರ್ ಕೈಯಾಗ ನಮ್ದೇ ಚಲೋ ಅಲ್ಲ, ಒಂದ್ ಎರಡ್ ತಳಸಿ ತಡ್ಯಾಕ ಆಗ್ಬಿಡು.
ಏನಾಗೈತಿ ನೋಡ್ ಬರ್ರಿ ನೋಡೋಣ ಬರ್ರಿ.
ಬರ್ರಿ.
ಏನ ಏನಾರ ಆಗೈತಿ ನೋಡೋಣ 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 ಬರ್ರಿ.
ಏ ಏನ್ ನಡ್ಸಿರು ರೋಡಿನ ಮ್ಯಾಲ?
ಏನ್ ನಡ್ಸೀರಿ ಇಲ್ಲಿ?
ಇಲ್ರಿ ನಮ್ಮಪ್ಪ ಹೊಲಕ್ ಹೋಗ್ ತಂಗಿ ಅಂದನ್ರಿ ನನಗ.
ಹಾ
ಹಾ ರೀ ನಾ ಬರಾತೀನ್ರಿ ಹಿಂಗ ದಾರ್ಯಾಗಿಂದ.
ಹ್ಮ್
ಇವ ಅದಾನಲ್ರಿ, ಇವ್ ನಿಂತಾನ ನೋಡ್ರಿ ಇಲ್ಲಿ, ಇವ ಅದಾನ ನೋಡ್ರಿ, ಇವ ಗೋಳಿ ಮಾರ ಕೋಳಿ ಮಾರ್ಯಾವ ಇಲ್ಲಿ ನಿಂತ ಹಾಡ ಹಾಡಕತ್ತಾನ್ರಿ.
ಹ್ಮ್ ನಿನ್ ನೋಡಿ.
ಹ್ಮ್ ಮತ್ತ ನಂದ ಪ್ಲಾಟ್ ಐತಿ, ನೀ ಹೂ ಅನ್ನು ಹಂಗ ಹಿಂಗ ಅನ್ನತಾನ್ರಿ. ಚಲೋ ರೀ ನಮ್ಮಪ್ಪ ಬಂದ, ಇಲ್ಲಂದ್ರ ಏನ್ ಮಾಡ್ತಿದ್ದೆ ಏನೋ.
ಏ ಹೆಣ್ಮಕ್ಳ ಹೆಂಗ್ ಮಾಡ್ತಾರ?
ಏ ಏನ್ ಮಾಡ್ತಾನ್ರಿ? ಏನ್ ಮಾಡಿಲ್ರಿ ಏನು
ಏನು ಮಾಡಿ ಅತ್ಲ?
ಹೇಳಕತ್ತಾಳ ಮತ್ತೆ ಬಾಯಿ.
ಮಾಡಿಲ್ರಿ.
ಏನು ಮಾಡಿಲ್ಲ ನೀ?
ಹಾ
ಮಾಡ್ಲಾರ್ದ ಆಳ್ತಾಳ ಏನಕ್ಕಿ?
ಇಲ್ಲ, ಅವ್ರು ಹೊಲ ಇದು ಎಷ್ಟ್ ಎಕರೆ ಐತಿ ಕೇಳತ್ತಿ, ತೊಗರಿ ಹೊಲ ಅವ್ರದೇ ಐತಿ ಅಂದ್ರಿ.
ಇಲ್ಲಿ ಹೊಲ ಅದು ನೋಡಿ ಯಾರು ಇಲ್ಲ ರೋಡಿನ ಮ್ಯಾಲ ಮಾಡಿನಿ ಆಕಿ.
ಇಲ್ಲ ಇಲ್ಲ, ಅದು ಹೊಲ ಅವ್ರದೇ ಐತಿ ಅಂತ, ಎಷ್ಟ್ ಎಕರೆ ಐತಿ ಕೇಳತ್ತಿ, ತೊಗರಿ ಅದು ಅವ್ರದೇ ಐತಿ ಅಂತ ಅದನ್ನ ಕೇಳತ್ತೀನ್ರಿ.
ಹ್ಮ್ ಕೇಳಿದ್ರೆ ಯಾರ ಆತಾರನು?
ಅದು ಅಪ್ಪ ಬಂದಾನ್ರಿ, ನಾ ಏನು ಮಾಡಿಲ್ರಿ.
ಹೇಳಕತ್ತಾಳ ಮತ್ತೆ ಎದಕ್ಕೆ ಹೇಳಕತ್ತಾಳ?
ಆಕಿನೇ ಹೇಳಿಲ್ಲ ನನಗ್ ಮಾಡ್ಯಾನ್ ಮಾಡ್ಯಾನ್ ಅಂತೇಳಿ. ನೀ ಏನ್ರೆ ಮಾಡಿ
ನೀ ಕೇಳ್ರಿ, ಏನು ಮಾಡಿಲ್ರಿ ನಾ. ಆಕೆ ಅಲ್ಲಿದಾಳ, ನಾ ಇಲ್ಲಿದನ್ ಏನ್ ಮಾಡ್ಲಕ್ ಬರ್ತೈತ್ರಿ?
ಏನ್ ಮಾಡ್ಯಾನವಾ?
ಅವ ನನಗ್ ಬಾಳ್ ಕೆಟ್ಟ ಮಾಡಿ.
ಯಪ್ಪೋ, ನನಗ್ ತಡ್ಕೊಳದಾಗಲ್ರಿ ಸಾವ್ಕಾರ.
ಮಾಡಿಲ್ರಿಪ್ಪ,
ಏನ ಮಾಡ್ಯಾನ್ರಿ ಅವ.
ಸಾವ್ಕಾರ
ಏನ ಮಾಡ್ಯಾನ್ರಿ ಅವ. ಏನ ಮಾಡ್ದಂಗೆ
ಇಲ್ರಿ ಇಲ್ರಿ ಅಣ್ಣಾರ, ನಾ ಏನು ಮಾಡಿಲ್ರಿ.
ಅಲ್ರಿ ಅಳ್ಳಕತ್ತಾಳ ಅಲ್ಲಿ.
ಏ ಯವ್ವ ಏನ್
ಎಲ್ಲ ನೋಡ್ತಿರಿಲ್, ನಾ ಏನು ಮಾಡಿಲ್ರಿ.
ಹಾ ಅಳ್ಳಕತ್ತಾಳ ಇಲ್ಲ.
ಅವ್ರ ಹತ್ರ ಖರೇನಿ ತಿಳ್ಕೊತೀರ ನೀವು?
ಹೌದ್ ಮತ್ತ ಸುಮ್ ಸುಮ್ನೆ ಹೇಳ್ತಾರ.
ಏನು ಹೆಣ್ಮಕ್ಳ ಸುಳ್ಳು ಹೇಳ್ತಾರನ? ಏ ಮಲಕ್ರ,
ಏ ನೀ ಕರೆ ಹೇಳ, ನನಗ್ ನೀ ಟೆನ್ಷನ್ ಮಾಡಿ ಇಲ್ಲ?
ಏನು ಮಾಡಿಲ್ಲ. ನಿಮ್ದು ಹೊಲ ಎಷ್ಟ್ ಎಕರೆ
ಏ
ಇಲ್ಲ ನಂಗ್ ಟೆನ್ಷನ್ ಕೊಟ್ಟ ನೀವ.
ಐತಿ, ತೊಗರಿ ಎಲ್ಲ ನಿಮ್ದೇ ಐತಿ ಅನ್ನೋಣ ನಾ ಕೇಳಲಿಲ್ಲ. ಎಷ್ಟ್ ಎಕರೆ ಐತಿ ಅಂತ ಹೇಳಿ
ಇಲ್ಲ ಏನ ಮಾಡ್ಯಾರ ನೋಡ್ರಿ ಅವ.
ಮಲಕ್ರ, ಆ ಹುಡುಗಿಗೆ ಏನೋ ಮಾಡ್ಯಾನ್ರಿ ಇವ.
ನಿಮ್ದೇ ಮಾ
ಮಾಡ್ಯಾನ ಮಾಡ್ಯಾನ.
ಹಾ, ಅದಕ್ಕೆ ಅಳಾತಾಳ ಆಕಿ.
ನೀವು ಒಂದ್ ಗತಿ ಕಾಣ್ಸ್ಕೊಂಡ್ ಬರ್ರಿ.
ಏನ್ ಮಾಡ್ಯಾನ ಮಾಡ್ಯಾನ ಅಂತೇಳಿ ಯಾವ್ದಾರ ಹೆಣ್ಮಕ್ಳದ ಒಬ್ರಿಗೂ ಇಬ್ರು ಕಳದೆ ಮಾಡ್ಸೋದ್ ಮಗನ ವೈದ್ಯನ ಕಡೆ. ಏನು ಅವ್ರು ಏನು ತಿಳ್ಕೊಂಡಾರ ನೋಡಲ್ಲಿ, ಹೇಳು ಸರಿಯಾಗ್ಯಾರ ಹೇಳವ್ರಿಗೆ, ಅಣ್ಣಾರ ಮುಂದರೆ ಅವ್ರಿಗೆ.
ಆ ನಿಮ್ಮ ಅಪ್ಪ ನಾನ್ ಅಂತೀನಿ ಅವ ಹಿಡ್ಕೊಂಡ್ ನಿಂದ್ರಸಿ ಟೈಮ್ ಪಾಸ್ ಮಾಡ್ಯಾನ ಅಂತ ಹೇಳಾಕತ್ತೀನಿ ಅವ್ರಿಗೆ. ಹೊಂಟಿದ್ದೆ ನಾನು, ಅವ ನಿಂದ್ರಸಿ ನಿಂದ್ರಸಿ ಮಾಡ್ಯಾನ ಅವ ಟೈಮ್ ಪಾಸ್.
ಟೈಮ್ ಪಾಸ್ ಮಾಡ್ಯಾನ ಹಿಂಗ ಅದೇ ಅವ್ರಿಗೆ ತಿಳಿಸಿ ಹೇಳವ್ರಿಗೆ.
ಹ್ಮ್ ಅಯ್ಯ, ನಾ ಏನ್ ಅಂದಿಲ್ರಿ, ನಾ ಏನು ಅಂದಿಲ್ಲ. ನಾ ಹೊಂಟಿದ್ದೀನ್ರಿ ಇಲ್ಲಿಂದ. ಅವನ ಹಾಡ ಹಾಡುದು, ನಂದ್ ಅದು ಐತಿ, ನಂದ್ ಇದು ಐತಿ, ನಂದ್ ಅದು ಐತಿ, ನಂದ್ ಇದು ಐತಿ ಅಂತ ಅವನ ನಿಂತ ಮಾತಾಡ್ಯಾನ್ರಿ. ಮತ್ತ ಟೈಮ್ ಪಾಸ್ ಮಾಡ್ದಂಗ ಅಲ್ಲ ಏನ್ರಿ?
ನೋಡ್ರಿ ಸೌಕಾರ, ನಿಂದಿರ್ಸಿ ಟೈಮ್ ಪಾಸ್ ಮಾಡ್ಯಾನತ್ತ, ಮಾಡ್ಯಾನ ಮಾಡ್ಯಾನಂತ ನಮ್ಮ ಮುಂದೆ ಹೇಳ್ತಾವ.
ಏನ್ ಮಾಡ್ತಿ, ನಮಗರ ಏನ್ ಗೊತ್ತಾಗ ಸುಮ್ ನೋಡಿದವ್ರು ನಾವ್ ಇಬ್ರು.
ನಾವ್ ಈಕಿನ ಮಾತು ಕೇಳಿ ಜಗಳ ತೆಗಿತಿದ್ವಿಲ್ರಿ ಇವ್ ಜೋಡಿ.
ಅವ್ರ ಹಾ ಹಾ, ಅವ್ನ್ ಕೆಟ್ಟಾಕಿದ್ವಿ ನಾವು.
ಏನ್ ನೀವರ ಹೇಳ್ರಿ ಮಾಲಕರ, ಸ್ವಲ್ಪ ತಗೋರಿ ಹೆಣ್ಮಕ್ಳು.
ಏನ್ ಹೇಳೋದು ಹೇಳ್ರಿ ಮತ್ತೆ, ಅವ್ರವ್ರು ಒಂದಾದಾಗ ನಾವೇನ್ ಹೇಳೋದು ಇಬ್ರು.
ಅಲ್ರಿ, ಹೆಣ್ಮಕ್ಳು ಮಾಡ್ಯಾನ ಮಾಡ್ಯಾನ ನಾವ್ ಬ್ಯಾರೆ ತಿಳ್ಕೊಂಡಿದ್ವಿ.
ಹ್ಮ್, ಮತ್ತೆ ಈಗಿದ್ರೆ ಟೈಮ್ ಪಾಸ್ ಮಾಡ್ಯಾನ ಅಂತ ಈಗ ಹೇಳ್ತಾ.
ಹ್ಮ್ ಟೈಮ್ ಪಾಸ್ ಅನ್ರಿ, ಹೋಗೋರು ಬರೋರು ಮಾತಾಡ್ತಾರ.
ಹಾ ಮತ್ತ
ಅದು ಮಾಡ್ಯಾನ ಮಾಡ್ಯಾನ ಅಂದ್ರ ಎಲ್ಲಿ ಅರ್ಥ ರೀ ಅದು?
ಹ್ಮ್ ದೂರ ಹೋಗ್ತೈತಿ.
ಏವ ಸರಿಯಾಗಿ ಹೇಳ್ಬೇಕಿಲ್ ನೀ ಹೇಳುದೇ. ಏವ ಹೇಳು, ಸರಿಯಾಗಿ ಹೇಳು. ನಮ್ ನಮ್ದು ಜಗಳ ಹಚ್ಚಿ ಹೋಗಾಕಿನಿ.
ಹ್ಮ್. ಅಯ್ಯ, ನಿನಗ್ಯಾರ ಬಾ ಅಂದಾರ ಇಲ್ಲಿ ನಡ್ಬಾರ್ಕ? ನಾ ಹೇಳಕತ್ತೀನಿ, ನಿಮಗ್ ಸಮಾಧಾನನ ಇಲ್ಲ. ನೀವು ಹಂಗ ತರ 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 ಕುಡಿಯಾಕತ್ತೀರ ಒಂದ್ ಸಾವನ. ನೀವ್ ಬರೋ ಮುಂದ್ ನೀವ್ ಬಂದ್ರಿಲ್ಲ, ನೀವ್ ಯಾಕೆ ಇಲ್ಲಿ ಬರ್ಬೇಕು? ಹೋಗ್ಬೇಕಿಲ್ಲ ನಿಮ್ ಕೆಲ್ಸಕ್ ನೀವು. ನಮ್ಮ ಅಪ್ಪ ನಾವ್ ನಿಂತಿದ್ದೀವಿಲ್ಲ ಅವಂಗೆಲ್ಲ ಮಾಡಾಕ.
ನೋಡ್ರಿ ಸೌಕಾರ, ಮತ್ತ ನಮ್ಮಪ್ಪ ನಾವ್ ನಿಂತೀವಿ, ಅವ್ನ್ ಮಾಡಾಕತ್ತಾನ. ಮಾಡೋದೇ ಐತಿ ದೇವ್ರ ಬಾಯಾಗ, ನಮಗ್ ಎದಕ್ ಬೇಕ್ರಿ? ನಡ್ರಿ ಹೋಗೋನು ಬರ್ರಿ.
ನಡ್ರಿ ಹೋಗೋಣ, ನಮಗೇನಾಗೋದೈತಿ, ಹೋಗಿ ಬರ್ರಿ.
ಅವ್ರ ಮುಂದೆ ಮಾಡ್ಯಾನಂದ್ರಲ್ಲ, ನನಗೆ ಏನು ಮಾಡೋರ್ದ್ರಿ ನೀವು?
ನಿನಗ ನಮ್ಮ ಅಪ್ಪ ಏನ್ ಏನ್ ಆಗಳ ಏಪ ನೆನಪೈತಿಲ್ಲ?
ಐತ್ಲ.
ನಿನಗ ಏನ್ ಮಾಡ್ತೀವಿ ಅಂದ್ರ ನಿನ್ನ ಒಯ್ದು ಬಗ್ಗಸಿ ನಮ್ಮಪ್ಪ ಇಸ್ರಿ ಕಾಸು ಇಡೋದ ನಿನಗ. ಹಾ.
ಇವರು ಇಬ್ರು ಅಪ್ಪ ಮಗಳು ಡೇಂಜರ್ ಇದ್ದಂಗೆ ಕಾಣ್ತಾರ. ಸುಮ್ಮನೆ ಜಾಗ ಬ್ಯಾಡ, ಖಾಲಿ ಮಾಡ್ರೆ ಬರೋಬ್ಬರಿ ಆತ್. ನೀ ಚೆಂಡು ಹೂವತ್ ಮಾಡಿದ್ನಿ, ಚಾಮುಂಡಿ ಇದ್ದಂಗದಿ. ನಾವೇನ್ ಸಾಕ್ ನಿನ್ ಸಹವಾಸ, ನಾ ಹೋತಾನಿ. ಹುಡ್ಗ್ಯಾರಿಗೆ ಕಾಡಿಸ್ಬಾರ್ದಪ್ಪ, ಏನ್ರ ಮಾಡ್ಲಕ್ ಹೋಗಿ ಏನ್ರ ಆತತಿ. ನೋಡವ್ರು ವಿಚಾರ ಮಾಡಿ ನೋಡ್ರಿ.